ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ವಿರುದ್ಧ ಹೇಳಿಕೆ ಕೊಟ್ಟಿದ್ದ Thailand ನ ಅಧಿಕಾರಿಯೊಬ್ಬರನ್ನ ಅಲ್ಲಿನ ಸರ್ಕಾರ ಅಧಿಕಾರದಿಂದ ಕೆಳಗಿಳಿಸಿದೆ. ವಿಶ್ವ ವ್ಯಾಪಾರ ಕೇಂದ್ರ ಅಥವಾ WTO ಮೀಟಿಂಗ್ನಲ್ಲಿ Thailand WTO ರಾಯಭಾರಿ Pimchanok Vonkorpon Pitfield, ಇದಿಷ್ಟು ಅವ್ರ ಹೆಸರಿದು, Pimchanok Vonkorpon Pitfield ಅನ್ನೋರು ಭಾರತದ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ರು. ಭಾರತ ಸರ್ಕಾರದ MSPಯ ಅಕ್ಕಿ ಖರೀದಿ ಕಾರ್ಯಕ್ರಮ, ರೈತರಿಂದ ಅಕ್ಕಿ ಖರೀದಿಸಿ ಜನರಿಗೆ ಕೊಡಲ್ಲ, ಬದಲಾಗಿ ರಫ್ತು ಮಾರುಕಟ್ಟೆಯನ್ನು ವಶಪಡಿಸ್ಕೊಳ್ಳೋಕೆ, ಡಾಮಿನೇಟ್ ಮಾಡೋಕೆ ಭಾರತ ಈ ಪ್ರೋಗ್ರಾಮನ್ನು ಬಳಸ್ತಾ ಇದೆ ಅಂತ ಹೇಳಿದರು. ಇದಕ್ಕೆ ಭಾರತ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತ್ತು. ಇದರ ಬೆನ್ನಲ್ಲಿ Thailand ಸರ್ಕಾರ ಪಿಟ್ ಫೀಲ್ಡ್ರನ್ನ ರಿಪ್ಲೇಸ್ ಮಾಡಿದೆ. WTOನಲ್ಲಿ ಇರೋದೇ ಬೇಡ, ನೀವು ವಾಪಸ್ Thailand ಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದೆ. ಅಲ್ಲದೆ ಪಿಟ್ಫೀಲ್ಡ್ ಬಳಸಿದ ಭಾಷೆ, ನಡವಳಿಕೆ ಎರಡರಲ್ಲೂ ಅಭಿರುಚಿ ಇರಲಿಲ್ಲ ಅಂತ Thailand ಸರ್ಕಾರ ಹೇಳಿದೆ. ಈ ಮೂಲಕ ಭಾರತದ ಪ್ರೆಷರ್ಗೆ Thailand ಬಗ್ಗಿದೆ, ಬೆಂಡಾಗಿದೆ. 2008ರ Mumbai ದಾಳಿಯ ಪ್ರಮುಖ ಆರೋಪಿ ಹಾಗೂ LET ಉಗ್ರ ಅದರ ಟಾಪ್ ವ್ಯಕ್ತಿಯಾಗಿದ್ದಂತಹ ಅಜಾಮ್ ಚೀಮಾ ಈಗ ಮೃತಪಟ್ಟಿದ್ದಾನೆ. 70 ವರ್ಷದ ಈ ಉಗ್ರ ಮುದುಕ ಹೃದಯಾಘಾತದಿಂದ Pakistan ದ ಫೈಸಲಾಬಾದ್ನಲ್ಲಿ ಸಾವನ್ನಪ್ಪಿದ್ದಾನೆ. ಈತನ ಸಾವಿನಿಂದ ಇದೀಗ ಪಾಕ್ನ ಈ ಉಗ್ರ ವಲಯಗಳಲ್ಲಿ ಸಾಕಷ್ಟು ಊಹಾಪೋಹಗಳು ಹರಿದಾಡ್ತಿವೆ. ಯಾಕಂದರೆ ಕೆಲ ದಿನಗಳಿಂದ ಪಾಕ್ನಲ್ಲಿ LETಗೆ ಸಂಬಂಧಪಟ್ಟ ಹಲವು ಉಗ್ರರನ್ನ ನಿಗೂಢವಾಗಿ ಹತ್ಯೆ ಮಾಡಲಾಗ್ತಿದೆ. ಇದೀಗ ಅಜಾಮ್ ಚೀಮಾ ಸಾವು ಪಾಕ್ನಲ್ಲಿ ಕೆಲ ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಪಾಕ್ ಉಗ್ರರು ಸಾಯ್ತಿರುವುದರ ಹಿಂದೆ ಪಾಕ್ ಭಾರತೀಯ ಏಜೆನ್ಸಿಗಳ ಮೇಲೆ ಆರೋಪಗಳನ್ನು ಮಾಡಿತ್ತು. ತಮ್ಮ LET ಉಗ್ರರು ಸಾಯೋಕೆ ಭಾರತೀಯರೇ ಕಾರಣ ಅಂತ ಆರೋಪ ಮಾಡಿತ್ತು. ಆದರೆ ಭಾರತ ಮಾತ್ರ ಪಾಕ್ ಆರೋಪವನ್ನು ನಿರಾಕರಿಸಿತ್ತು. ಅಂದಹಾಗೆ ಈ ಉಗ್ರರ ಸಾವಿನಿಂದ ಈ Pakistan ಕ್ಕೆ ಅದೇನು ಲಾಸ್ ಆಗುತ್ತೋ ಗೊತ್ತಿಲ್ಲ. ಓಕೆ, ನಮಗಂತೂ ನಮ್ಮ ಮನೆ ಕ್ಲೀನಾಗಿ ಇಟ್ಕೊಳ್ಳೋಕ್ಕಾಗ್ತಿಲ್ಲ, ನೀವಾದರೂ ಮಾಡಿ ಅಂತ ಮುಕ್ತ ಆಹ್ವಾನ ಕೊಡಬೇಕಾಗಿತ್ತು ಆ್ಯಕ್ಚುಲಿ ಇವರು. ಬಟ್ ಇಲ್ಲ, ನಮ್ಮನೆ ಯಾಕೆ ಕ್ಲೀನ್ ಮಾಡ್ತಿದ್ದೀರಾ ಅಂತ. ಒಂದು ವೇಳೆ ನಾವು ಮಾಡಿದ್ದಾದರೂ ಕೂಡ ಇರಲಿ. ಇನ್ನು Mumbai ನ 26/11ರ ದಾಳಿ, 2006ರ Mumbai ಟ್ರೈನ್ ದಾಳಿ, ಹೀಗೆ ಭಾರತದಲ್ಲಿ ನಡೆದ ಸಾಕಷ್ಟು ಉಗ್ರ ದಾಳಿಯಲ್ಲಿ ಇದೀಗ ಮೃತಪಟ್ಟ ಉಗ್ರ ಅಜಾಮ್ ಚೀಮಾನ ಕೈವಾಡ ಇತ್ತು. ಹಿಂದೂ ಮಹಾಸಾಗರದಲ್ಲಿ ತಾನೇ ಮೆರಿಬೇಕು, ಒಡೆಯನಾಗಬೇಕು ಅನ್ನೋ China ಕನಸಿಗೆ ಭಾರತ ಆಗಾಗ ರಿಯಾಲಿಟಿ ಚೆಕ್ ಮಾಡ್ತಾನೆ ಬಂದಿದೆ. ಇದೀಗ China ಕನಸಿಗೆ ಭಾರತ ಮತ್ತೊಂದು ಶಾಕ್ ಕೊಟ್ಟಿದೆ. ಮಹತ್ವದ ಬೆಳವಣಿಗೆಯಲ್ಲಿ China ಕೈ ಸೇರಿದ್ದ Sri Lanka ದ ಯೋಜನೆಯೊಂದು ಇದೀಗ ಭಾರತದ ಮುಷ್ಟಿಗೆ ಬಂದಿದೆ. Sri Lanka ದ 3 ಪ್ರಮುಖ ವಾಯು ಮತ್ತು ಸೌರ ವಿದ್ಯುತ್ ಉತ್ಪಾದನಾ ಘಟಕಗಳ ಯೋಜನೆಗಳು ಈಗ ಭಾರತದ ಪಾಲಾಗಿವೆ.
ಈ ಯೋಜನೆಗಳ ಜವಾಬ್ದಾರಿಯನ್ನ Sri Lanka ಭಾರತದ ಕಂಪನಿಗಳಿಗೆ ಕೊಟ್ಟಿದೆ. ಈ ಬಗ್ಗೆ Sri Lanka ದ ಇಂಧನ ಸಚಿವ ಮಾರ್ಚ್ 1ನೇ ತಾರೀಕು ಅನೌನ್ಸ್ ಮಾಡಿದ್ದಾರೆ. ಯೋಜನೆಯನ್ನ ಮತ್ತೆ ರಿವೈವ್ ಮಾಡಿದೀವಿ, ಪುನರ್ಜೀವನಗೊಳಿಸಿದ್ದೀವಿ. ಇದಕ್ಕೆ ಭಾರತ ಸರ್ಕಾರ $11 ಮಿಲಿಯನ್ ಅಂದರೆ 91.3 ಕೋಟಿ ರೂಪಾಯಿ ಫಂಡಿಂಗ್ ಮಾಡಿದೆ. ಸೌರ ವಿದ್ಯುತ್ ಘಟಕಗಳನ್ನು ನಿರ್ಮಾಣ ಮಾಡುವ ಕಾರ್ಯವನ್ನು ಬೆಂಗಳೂರು ಮೂಲದ you solar ಅನ್ನೋ ಕಂಪನಿಗೆ ವಹಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಲಂಕಾದ ಇಂಡಿಯನ್ ಎಂಬಸಿ ಕೂಡ ಕನ್ಫರ್ಮೇಷನ್ ಕೊಟ್ಟಿದೆ. ಇದರಲ್ಲಿ 2230 ಕಿಲೋ ವ್ಯಾಟ್ ಸಾಮರ್ಥ್ಯದ ಸಂಯೋಜಿತ 3 ವಿದ್ಯುತ್ ಘಟಕಗಳನ್ನು Sri Lanka ದ ಜಾಫ್ನಾ ಪ್ರಾಂತ್ಯದ ಹತ್ತಿರದಲ್ಲಿರೋ ದ್ವೀಪಗಳಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಇದು ಭಾರತದ ದಕ್ಷಿಣ ಕರಾವಳಿಗೂ ಬಹಳ ಹತ್ತಿರದಲ್ಲಿರೋ ಪ್ರದೇಶ. ಇದರಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದರೆ, ಈ ಯೋಜನೆಗೆ ಈ ಹಿಂದೆ China ಕಣ್ಣು ಹಾಕಿತ್ತು. China ಮೂಲದ ಕಂಪನಿಗೆ ಯೋಜನೆಯ ಟೆಂಡರ್ ಕೂಡ ಕೊಡಲಾಗಿತ್ತು. ಆರಂಭದಲ್ಲಿ ಯೋಜನೆಗೆ Asian Development Bank ADB loan ಕೂಡ ಕೊಟ್ಟಿತ್ತು. ಆದರೆ ಇದರಲ್ಲಿ China ಭಾಗಿಯಾಗೋದ್ರಿಂದ ಭಾರತ ನಮಗೆ ಇದು ಸೆಕ್ಯೂರಿಟಿ ಕಸಿವಿಸಿಯನ್ನು ಉಂಟು ಮಾಡುತ್ತೆ ಅಂತ ಹೇಳಿತ್ತು. ಇದನ್ನ Sri Lanka 2 ವರ್ಷಗಳ ಕಾಲ ಆಮೇಲೆ ಹೋಲ್ಡ್ ಮಾಡ್ತು. ಈಗ Sri Lanka ತನ್ನ ಮನಸ್ಸು ಚೇಂಜ್ ಮಾಡಿ ಭಾರತದ ಕಡೆಗೆ ಮುಖ ಮಾಡಿದೆ. ಇದರಿಂದಾಗಿ ಹಿಂದೂ ಮಹಾಸಾಗರದಲ್ಲಿ ಪ್ರಾಬಲ್ಯ ಮೆರೆಯೋಕೆ, ಅಂಗೈ ಕೊಟ್ರೆ ಪೂರ ಕೈನೇ ನುಂಗೋಕ್ ಬರ್ತೀನಿ ಅಂತ ಬರ್ತಾ ಇದ್ದ ಡ್ರ್ಯಾಗನ್ ಬಾಯಿಗೆ ಕಬ್ಬಿಣದ ಲಡ್ಡುವನ್ನು ಹಾಕಲಾಗಿದೆ. ಈಗ ಅಗಿತಾ ಇರುವಂತ ಭಾರತದ ನೇಬರ್ಹುಡ್ ಫಸ್ಟ್ ಪಾಲಿಸಿಗೆ ಮಹತ್ವದ ಗೆಲುವು ಸಿಕ್ಕಿದೆ. ನಿನ್ನೆಯಷ್ಟೇ Canada ಇಂಟೆಲಿಜೆನ್ಸ್ ಅಧಿಕಾರಿಗಳು ಪ್ರಧಾನಿ Justin ಟ್ರುಡುಗೆ ಮಹಾ ಮಂಗಳಾರತಿ ಮಾಡಿದ್ರು. ಇದೀಗ ಅಲ್ಲಿನ ವಿರೋಧ ಪಕ್ಷಗಳು ಟ್ರುಡೂ ಮೇಲೆ ಇನ್ನೂ ದೊಡ್ಡ ಆರೋಪಗಳನ್ನು ಹೊರಿಸಿವೆ. Canada ದ ವಿನಿಪೆಗ್ನಲ್ಲಿರೋ ಹೈ ಸೆಕ್ಯೂರಿಟಿ ಲ್ಯಾಬ್ನಲ್ಲಿ ಭದ್ರತಾ ದೋಷ ಉಂಟಾಗಿದೆ. ಚೀನಾಗೆ ಈ ಲ್ಯಾಬ್ಗೆ ಒಳನುಸುಳೋಕೆ ಟ್ರುಡೂ ಹೆಲ್ಪ್ ಮಾಡಿದ್ದಾರೆ ಅಂತ ವಿಪಕ್ಷಗಳು ಆರೋಪಿಸಿವೆ. ಅಲ್ಲದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು Canada ವಿಪಕ್ಷಗಳು ಅಲ್ಲಿನ ಮಾಧ್ಯಮಗಳ ಮುಂದಿಟ್ಟಿವೆ. ಟ್ರುಡೂ ಸರ್ಕಾರದ ಪ್ಯಾಥೋಜನ್ಸ್ ಅಥವಾ ರೋಗಕಾರಕಗಳ ಇಲಾಖೆಯ ಹೆಡ್ ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಜೊತೆಗೆ ಕೈ ಜೋಡಿಸಿದ್ದಾರೆ. ಚೀನಾದ ಅಧಿಕಾರಿಗಳು ವಿನಿಪೆಗ್ನ ಲ್ಯಾಬ್ಗೆ ಬಂದು ಮಹತ್ವದ ಹಾಗೂ ಸೂಕ್ಷ್ಮ ದಾಖಲೆಗಳನ್ನು ತಗೊಂಡು ಹೋಗಿದ್ದಾರೆ. ಆ ಮೂಲಕ ಕೊರೋನಾದಂತಹ ಜೈವಿಕ ಆಯುಧಗಳ ತಯಾರಿಸು, ಜೈವಿಕ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡೋ ಚೀನಾಗೆ Canada ದಲ್ಲಿ ರಿಸರ್ಚ್ ನಡೆಸೋಕೆ ಟ್ರುಡೂ ಸರ್ಕಾರ ಸಹಾಯ ಮಾಡಿದೆ, Canada ಭದ್ರತೆಗೆ ಧಕ್ಕೆ ತಂದಿದೆ ಅಂತ Canada ದ ಆಪೋಸಿಷನ್ ಲೀಡರ್ ಪಿಯರ್ ಪಾಲಿವೆರಾ ವಾಗ್ದಾಳಿ ಮಾಡಿದ್ದಾರೆ. ಆದರೆ ಟ್ರುಡೂ ಈ ಬಗ್ಗೆ ಸದ್ಯ ಯಾವುದೇ ರಿಪ್ಲೈ ಮಾಡಿಲ್ಲ. Israel ಭೀಕರ ದಾಳಿಯಿಂದ ನಲುಗಿರೋ Gaza ದಲ್ಲಿ ಈಗ ವಾಹನಗಳ ಮೂಲಕ ನೆರವು ತಲುಪಿಸೋಕೆ ಆಗ್ತಾ ಇಲ್ಲ. ಫೆಬ್ರವರಿ 29 ತಾರೀಕು ನೆರವು ಟ್ರಕ್ಗಳ ಕಡೆಗೆ ಧಾವಿಸಿದ 115 ಪ್ಯಾಲೆಸ್ತೀನಿಯರು ಮೃತಪಟ್ಟು 750ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದರು. ಹಾಗಾಗಿ ಮುಂಬರುವ ದಿನಗಳಲ್ಲಿ Gaza ಜನರಿಗೆ ಆಹಾರ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಅಮೆರಿಕನ್ ಸೇನೆ ಏರ್ ಡ್ರಾಪ್ ಮಾಡುತ್ತೆ ಅನ್ನೋ ಸುದ್ದಿ ಬಂದಿದೆ. ಅಂದರೆ ಪ್ರವಾಹ ಟೈಮ್ನಲ್ಲಿ ಹೆಲಿಕಾಪ್ಟರ್ ಮೂಲಕ ನೆರವು ಕೊಡೋ ಥರ ಯುದ್ಧ ವಿಮಾನಗಳಿಂದ ಏರ್ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದೆ. ಇದಕ್ಕೋಸ್ಕರ ಅಮೆರಿಕ, ಫ್ರಾನ್ಸ್, ಜೋರ್ಡನ್ ಮತ್ತು ಈಜಿಪ್ಟ್ ಜೊತೆಗೆ ಈ ಮಾತುಕತೆ ನಡೆದಿದೆ ಅಂತ Joe Biden ಅನೌನ್ಸ್ ಮಾಡಿದ್ದಾರೆ. Joe Biden ಈ ರೀತಿ ಏರ್ ಡ್ರಾಪ್ ಮಾಡ್ತೀವಿ ಅಂತ ಹೇಳಿರೋದೆಲ್ಲ ಸರಿನೇ, ಆದರೆ ತಾವು ಇದನ್ನು ಅನೌನ್ಸ್ ಮಾಡುವಾಗ ಮಾತ್ರ Gaza ಬದಲು ಯುಕ್ರೇನ್ ಅಂತ ಹೇಳಿಬಿಟ್ಟಿದ್ದಾರೆ. ಆ ಮೂಲಕ ಮತ್ತೆ ಬೈಡಜ್ಜನಿಗೆ ಅರಳು ಮರಳು ಅನ್ನೋ ಟೀಕೆಗೆ ಗುರಿಯಾಗಿದ್ದಾರೆ. ಮಾಧ್ಯಮಗಳ ಮುಂದೆ ಅಮೆರಿಕ ಯುಕ್ರೇನ್ಗೆ ನೆರವು ಸಾಮಗ್ರಿಗಳನ್ನು ಏರ್ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಂತರ ಈ ಬಗ್ಗೆ ಕ್ಲಾರಿಟಿ ಕೊಟ್ಟ ವೈಟ್ ಹೌಸ್ ವಕ್ತಾರ ಜಾನ್ ಕಿರ್ಬಿ, ಬೈಡೆನ್ Gaza ಅಂತ ಹೇಳೋಕ್ ಹೋಗಿ ಯುಕ್ರೇನ್ ಅಂದಿದ್ದಾರೆ ಅಂತ ಕನ್ಫ್ಯೂಷನ್ಗೆ ತೆರೆ ಎಳೆದಿದ್ದಾರೆ. ಇನ್ನೊಂದು ಕಡೆ ಫೆಬ್ರವರಿ 29ರ ಘಟನೆ ಬಗ್ಗೆ ಇದೀಗ Gaza ಸಿಟಿ ಆಸ್ಪತ್ರೆಯ ಡಾಕ್ಟರ್ ಹೊಸ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆರವು ಟ್ರಕ್ ಕಡೆಗೆ ಧಾವಿಸಿ ಮೃತಪಟ್ಟ 80% ಪ್ಯಾಲೆಸ್ತೀನಿಯರ ಮೇಲೆ ಗುಂಡಿನ ದಾಳಿಯಾಗಿದೆ. ಅವರ ದೇಹಗಳಿಗೆ ಗುಂಡು ತಾಗಿದೆ. ಇಸ್ರೇಲಿ ಪಡೆಗಳೇ ಮಾಡಿರುವುದು ಅಂತ ಆರೋಪ ಮಾಡಿದ್ದಾರೆ. ಆದರೆ ಪ್ಯಾಲೆಸ್ತೀನಿಗಳ ಸಾವಿನ ಬಗ್ಗೆ ಮಾರ್ಚ್ 1ನೇ ತಾರೀಕು ರಿಯಾಕ್ಟ್ ಮಾಡಿರೋ Israel, ನಮಗಿದ್ರ ಬಗ್ಗೆ ಮಾಹಿತಿ ಇಲ್ಲ, ಟ್ರಕ್ ಬಳಿ ಓಡುವಾಗ ಕಾಲ್ತುಳಿತ ಆಗಿರೋದು ಅಂತ ಅಷ್ಟೇ ಹೇಳಿತ್ತು Israel. ಇನ್ನು ಅಮೆರಿಕ ಸರ್ಕಾರ ದುಡ್ಡಿಲ್ಲದೆ ಸಡನ್ ಆಗಿ ಬಂದ್ ಆಗೋದನ್ನ ತಡೆಯೋಕೆ ಅಮೆರಿಕ ಅಧ್ಯಕ್ಷ Joe Biden ಅಲ್ಪಾವಧಿ ಬಿಲ್ ಒಂದಕ್ಕೆ ಸೈನ್ ಮಾಡಿದ್ದಾರೆ. ಅಮೆರಿಕದ ಸಂಸತ್ನಲ್ಲಿ ತಾತ್ಕಾಲಿಕ ಫಂಡಿಂಗ್ ಬಿಲ್ ಒಂದನ್ನು ಪಾಸ್ ಮಾಡಿಸ್ಕೊಂಡಿದ್ದಾರೆ. ಈ ಮೂಲಕ ಸರ್ಕಾರದ ಕೆಲ ಏಜೆನ್ಸಿಗಳು ಮಾರ್ಚ್ 8ರಿಂದ ಮಾರ್ಚ್ 22ರವರೆಗೆ ಕೆಲಸ ಮಾಡೋಕೆ ಫಂಡಿಂಗ್ ಮಾಡಲಾಗಿದೆ. ಹೀಗಂತ ವೈಟ್ ಹೌಸ್ ಮಾರ್ಚ್ 1ನೇ ತಾರೀಕು ತಿಳಿಸಿದೆ. ಅಂದಹಾಗೆ ಅಮೆರಿಕದ ಸಂಸತ್ನಲ್ಲಿ 12 ವಾರ್ಷಿಕ ಖರ್ಚಿನ ಬಿಲ್ಗಳಿಗೆ ಅಪ್ರೂವಲ್ ಸಿಗೋದು ಬಾಕಿ ಇದೆ. ಸದ್ಯ ಸರ್ಕಾರದ ಕೆಲಸಗಳಿಗೆ ಧಕ್ಕೆ ಬಾರದೇ ಇರೋಕೆ ಶಾರ್ಟ್ ಟರ್ಮ್ ಬಿಲ್ ಪಾಸ್ ಮಾಡಲಾಗಿದೆ. ಇರಾನ್ನ ಕಟುವಾದ ಕಾನೂನುಗಳಿಂದ ಇದೀಗ ಗ್ರಾಮಿ ಪ್ರಶಸ್ತಿ ವಿಜೇತರೊಬ್ಬರಿಗೆ ಸಂಕಷ್ಟ ಎದುರಾಗಿದೆ. ಮೆಹಸಾ ಅಮೀನಿ ಹತ್ಯೆ ಖಂಡಿಸಿ ಪ್ರತಿಭಟಿಸಿದ್ದ ಹಾಡುಗಾರ ಶಂಗರ್ ಹಜಿಪೋರ್ಗೆ ಇರಾನ್ ಕೋರ್ಟ್ ಜೈಲು ಶಿಕ್ಷೆ ವಿಧಿಸಿದೆ. ವ್ಯವಸ್ಥೆ ವಿರುದ್ಧ ಅಪಪ್ರಚಾರ ಮಾಡಿದ್ದಾರೆ, ಜನರನ್ನ ಪ್ರತಿಭಟನೆ ನಡೆಸೋಕೆ ಪ್ರೇರೇಪಿಸಿದ್ದಾರೆ ಅಂತ ಹಜಿಪೋರ್ಗೆ 3 ವರ್ಷ 8 ತಿಂಗಳು ಜೈಲು ಶಿಕ್ಷೆ ವಿಧಿಸಲಾಗಿದೆ. 2022ರ ಸೆಪ್ಟೆಂಬರ್ನಲ್ಲಿ ಇರಾನ್ ಭದ್ರತಾ ಸಿಬ್ಬಂದಿಯ ನೈತಿಕ ಪೊಲೀಸ್ಗರಿಗೆ ಮೆಹಸಾ ಅಮೀನಿ ಅನ್ನೋ ಯುವತಿ ಬಲಿಯಾಗಿದ್ದು, ಇದರ ವಿರುದ್ಧ ಇರಾನ್ನಲ್ಲಿ ದೊಡ್ಡ ಪ್ರತಿಭಟನೆ ಭುಗಿಲೆದ್ದಿತ್ತು. 500 ಜನರು ಈ ವೇಳೆ ಬಲಿಯಾಗಿ 22,000ಕ್ಕೂ ಅಧಿಕ ಜನ ಅರೆಸ್ಟ್ ಆಗಿದ್ರು. ಅಲ್ಲಿನ ಸರ್ಕಾರಕ್ಕೆ ತೀವ್ರ ವಿರೋಧ ವ್ಯಕ್ತವಾದ ಈ ಘಟನೆ ಸಂಭವಿಸಿದ ನಂತರ ಮೊದಲ ಬಾರಿಗೆ ಶುಕ್ರವಾರ ಇರಾನ್ನಲ್ಲಿ ಸಂಸತ್ ಚುನಾವಣೆ ನಡೆದಿದೆ. ಇರಾನ್ ಅಧಿಕಾರಿಗಳು ಹಾಗೂ ಅಲ್ಲಿನ supreme leader Ayatollah Ali Khamenei ಜನರನ್ನ ಬೂತ್ಗೆ ಬಂದು ವೋಟ್ ಹಾಕೋಕೆ ಕರೆ ಕೊಟ್ಟಿದ್ರು. ಆದರೆ ಬಹಳ ಕಮ್ಮಿ ಸಂಖ್ಯೆಯಲ್ಲಿ ವೋಟಿಂಗ್ ಆಗಿದೆ ಅನ್ನೋ ಮಾಹಿತಿ ಇದೆ. ಆದರೆ ಅಂಕಿಅಂಶಗಳನ್ನು ಕೊಟ್ಟಿಲ್ಲ ಅವರಿನ್ನು. 290 ಸೀಟ್ಗಳ ಇಸ್ಲಾಮಿಕ್ ಕನ್ಸರ್ವೇಟಿವ್ ಅಸೆಂಬ್ಲಿಗೆ ಎಂಟ್ರಿ ಕೊಡೋಕೆ ಸುಮಾರು 15,000 ಕ್ಯಾಂಡಿಡೇಟ್ಗಳು ಚುನಾವಣೆಗೆ ನಿಂತಿದ್ದಾರೆ. ಅಂದರೆ ಆನ್ ಅನ್ ಆವರೇಜ್ ಒಂದು ಕ್ಷೇತ್ರಕ್ಕೆ 51 ಜನ ಸ್ಪರ್ಧೆಗೆ ಇಳಿದಿದ್ದಾರೆ. ಮತ್ತೊಂದು ಬೆಳವಣಿಗೆಯಲ್ಲಿ ಬೆಂಗಳೂರಿಂದ ಆಸಿಯಾನ್ ರಾಷ್ಟ್ರವಾಗಿರೋ ಕಾಂಬೋಡಿಯಾಗೆ ಡೈರೆಕ್ಟ್ ಫ್ಲೈಟ್ ಶುರುವಾಗೋ ಸಾಧ್ಯತೆ ಇದೆ. ಭಾರತ ಹಾಗೂ ಕಾಂಬೋಡಿಯಾಗಳ ಕಾನ್ಸುಲೇಟ್ ಕಚೇರಿಗಳಲ್ಲಿ ಮಾತುಕತೆ ನಡೆದಿದೆ. ಜಗತ್ತಿನ ಅತಿದೊಡ್ಡ ದೇವಾಲಯ ಅಂತ ಫೇಮಸ್ ಆಗಿರೋ ಅಂಕೋರ್ ವಾಟ್ ದೇವಸ್ಥಾನ ಇರೋದು ಕಾಂಬೋಡಿಯಾದಲ್ಲೇ. ಈಗಾಗಲೇ ದಿಲ್ಲಿ, ಕೋಲ್ಕತ್ತಾ, ಹೈದರಾಬಾದ್, ಚೆನ್ನೈಗಳಿಂದ ಕಾಂಬೋಡಿಯಾಗೆ ಡೈರೆಕ್ಟ್ ಫ್ಲೈಟ್ಸ್ ಇವೆ. ಟೂರಿಸಂ ದೇಶ ಕಾಂಬೋಡಿಯಾಗೆ ಭೇಟಿ ನೀಡುವ ಪ್ರವಾಸಿಗರ ಪೈಕಿ 1% ಜನ ಭಾರತೀಯರೇ ಇದ್ದಾರೆ. ಅಲ್ಲದೆ ಇತ್ತೀಚೆಗೆ ರಿಲಯನ್ಸ್, ಒಬರಾಯ್ ಹೋಟೆಲ್ ಸೇರಿ ಭಾರತದ 500 ಕಂಪನಿಗಳು ಕಾಂಬೋಡಿಯಾಗೆ ಎಂಟ್ರಿ ಕೊಡೋಕೆ ರೆಡಿಯಾಗಿವೆ.
ವೀಸಾ ಇಲ್ಲದೆ ಭಾರತೀಯರು ಅಲ್ಲಿಗೆ ಟ್ರಾವೆಲ್ ಮಾಡಿ ಅಲ್ಲಿ ಹೋದ್ಮೇಲೆ ವೀಸಾ ಪಡಿಬೋದು, ವೀಸಾ ಆನ್ ಅರೈವಲ್. ಸದ್ಯ ಮಾಲ್ಡೀವ್ಸ್ಗೆ ಆಲ್ಟರ್ನೇಟಿವ್ ಆಗಿ ಬೇರೆ ಬೇರೆ ಕಡೆ ಟ್ರಾವೆಲ್ ಮಾಡ್ತಿರೋ ಭಾರತೀಯರಿಗೆ Thailand, ಮಲೇಷ್ಯಾ, ಸಿಂಗಪೂರ್ಗೆ ಹತ್ತಿರ ಆಗೋ ಕಾಂಬೋಡಿಯಾ ಕೂಡ ಒಳ್ಳೆ ಟೂರಿಸ್ಟ್ ಅಟ್ರಾಕ್ಷನ್ ಆಗುತ್ತೆ. ಬ್ರಿಟನ್ ಕಿಂಗ್ ಚಾರ್ಲ್ಸ್ ಸೊಸೆ ಹಾಗೂ ಪ್ರಿನ್ಸ್ ವಿಲಿಯಂ ಪತ್ನಿ, ವಿಲಿಯಂ ನೆಕ್ಸ್ಟ್ ಕಿಂಗ್ ಆಗೋಕೆ ಲೈನ್ನಲ್ಲಿರೋರು, ಚಾರ್ಲ್ಸ್ ಬಳಿಕ ಇವರೇ ಕಿಂಗ್ ಆಗೋದು. ಈ ವಿಲಿಯಂ ಪತ್ನಿ ಪ್ರಿನ್ಸೆಸ್ ಕೇಟ್ ಮಿಡಿಲ್ಟನ್ ಕಾಣೆಯಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ತುಂಬ ದಿನಗಳಿಂದ ಪಬ್ಲಿಕ್ ಆಗಿ ಕಾಣಿಸ್ಕೊಂಡಿರಲಿಲ್ಲ ಅನ್ನೋ ಕಾರಣಕ್ಕಾಗಿ ಇದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಪ್ರಿನ್ಸೆಸ್ ಕೇಟ್ ಕ್ಷೇಮವಾಗಿದ್ದಾರೆ. ಜನವರಿಯಲ್ಲಿ ಅವರಿಗೆ ಕಿಬ್ಬೊಟ್ಟೆಯ ಸರ್ಜರಿ ಆಗಿತ್ತು. ಅವರು ಈ ವಿಚಾರವನ್ನು ಪ್ರೈವೇಟ್ ಆಗಿರಲಿ ಅಂತ ಬಹಿರಂಗಪಡಿಸಿರಲಿಲ್ಲ. ಅವರಿಗೆ ರಿಕವರ್ ಆಗ್ತಿದ್ದಾರೆ ಅಂತ ಕ್ಲಾರಿಫಿಕೇಶನ್ ಕೊಡಲಾಗಿದೆ ಈಗ ರಾಯಲ್ ಫ್ಯಾಮಿಲಿ ಕಡೆಯಿಂದ. ಅಮೆರಿಕದ ಟೆಕ್ಸಾಸ್ ಹಾಗೂ ಒಕ್ಲಹಾಮಾ ರಾಜ್ಯಗಳಲ್ಲಿ ಉಂಟಾಗಿರೋ ಭಾರೀ ಕಾಡ್ಗಿಚ್ಚು ಅಲ್ಲಿನ ಜನಜೀವನ, ವನ್ಯಜೀವಿಗಳನ್ನು ಅಸ್ತವ್ಯಸ್ತ ಮಾಡಿದೆ. ಕಾಡ್ಗಿಚ್ಚಿಗೆ ಟೆಕ್ಸಾಸ್ನಲ್ಲೇ ಸುಮಾರು 10 ಲಕ್ಷ ಎಕರೆಗೂ ಅಧಿಕ ಅರಣ್ಯ ಸುಟ್ಟು ಕರಕಲಾಗಿದೆ. ಅಂದರೆ ಸುಮಾರು ದಿಲ್ಲಿ ನಗರದ 3 ಪಟ್ಟು ಅರಣ್ಯ ನಾಶ ಆಗಿದೆ. ಅಮೆರಿಕದ ಈ ಕಾಡ್ಗಿಚ್ಚು ಎಷ್ಟು ದೊಡ್ಡದು ಅಂದರೆ ಸ್ಪೇಸ್ನಿಂದ ಕೂಡ ಕಾಣುವಷ್ಟು ಭೀಕರವಾಗಿದೆ. ಕಾಡ್ಗಿಚ್ಚಿಗೆ ಈಗಾಗಲೇ ಇಬ್ಬರು ಬಲಿಯಾಗಿದ್ದು ಅಪಾರ ಪ್ರಮಾಣದ ಜೀವ ವೈವಿಧ್ಯ ನಾಶವಾಗಿದೆ. ಬೆಂಕಿಗೆ ಟೆಲಿಫೋನ್ ಹಾಗೂ ವಿದ್ಯುತ್ ಲೈನ್ಗಳು ಕರ್ಗ್ ಹೋಗಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.